Hello everyone, welcome back to my cooking vlog. ಇವತ್ತು ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ವರ್ಕೌಟ್ ಮುಗಿಸ್ಕೊಂಡು ಬರ್ತಿದ್ದ ಹಾಗೆಯೇ ಶುರು ಮಾಡ್ತಾಯಿದ್ದೀನಿ ನಾನು. ವರ್ಕೌಟ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ 7, 7:05 ಆಗಿರುತ್ತೆ. ಸೊ ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ಗೆ ಏನೇನು ಬೇಕು ಎಲ್ಲವನ್ನೂ ಸಹ ರೆಡಿ ಮಾಡಿ ಹೋಗಿರ್ತೀನಿ. ಇವತ್ತು ತುಂಬ ವರ್ಷಗಳಾಗಿತ್ತು ಹಿರಳಿಕಾಯಿ ಚಿತ್ರಾನ್ನ ಮಾಡಿ. ಹಿರಳಿಕಾಯಿ ಸಹ ಇತ್ತು ಮನೆಯಲ್ಲಿ, ಹಾಗಾಗಿ ಹಿರಳಿಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಬೆಳಗ್ಗೆನೇ ರೈಸ್ ಸಹ ಪ್ರಿಪೇರ್ ಮಾಡಿ ಹೋಗಿದ್ದೆ. ಹಾಗೆಯೇ ಏನೇನು ಬೇಕು ಎಲ್ಲವನ್ನು ಸಹ ಕಟ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಸ್ವಲ್ಪ ರೈಸ್ ತಣ್ಣಗಾದ್ಮೇಲೆ ಅದಕ್ಕೆ ಕಲಸಿದ್ರೆ ಚೆನ್ನಾಗಾಗುತ್ತೆ ಉದ್ರುದ್ರಾಗಿ. ಬಿಸಿ ಅನ್ನಕ್ಕೆ ನಾವು ಗೊಜ್ಜುಗಳನ್ನ ಹಾಕಿ ಕಲಿಸಿದಾಗ ಮುದ್ದೆ ಮುದ್ದೆ ಥರ ಆಗುತ್ತೆ. ಹಾಗಾಗಿ ಮೊದಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆನೇ ರೈಸ್ನ ರೆಡಿ ಮಾಡಿ ಇಟ್ಬಿಡಿ. ಇವಾಗ ಚಿತ್ರಾನ್ನ ಮಾಡೋದಕ್ಕೆ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಹಾಕಿ, ಮೊದಲಿಗೆ ನಾನು ಕಡಲೆ ಬೀಜನ ಫ್ರೈ ಮಾಡಿ ತೆಗೆದಿಟ್ಕೋತೀನಿ ಯಾವಾಗ್ಲೂ. ಇದ್ರೊಟ್ಟಿಗೆ ಸಾಸಿವೆ ಜೀರಿಗೆ ಎಲ್ಲ ಹಾಕಿಬಿಟ್ರೆ ಸಾಸಿವೆ ಜೀರಿಗೆ ಎಲ್ಲ ತುಂಬ ಸಿಡಿತಾ ಇರುತ್ತೆ ಕಡಲೆ ಬೀಜ ಫ್ರೈ ಆಗೋಷ್ಟರಲ್ಲಿ. ಸೊ ಹಾಗಾಗಿ ಈ ರೀತಿ ಕಡಲೆ ಬೀಜ ಫ್ರೈ ಆಗ್ತಿದ್ದ ಹಾಗೆಯೇ ಒಂದು ಬೌಲಿಗೆ ತೆಗೆದಿಟ್ಕೊಂಡು ನೆಕ್ಸ್ಟ್ ಅದೇ ಎಣ್ಣೆಗೆ ನಾನು ಸಾಸಿವೆ ಜೀರಿಗೆ ಸ್ವಲ್ಪ ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಹಾಕಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡಿಕೊಂಡು ಇದಕ್ಕೆ ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಇಷ್ಟಪಡದೇ ಇದ್ದವರು ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ. ಆದರೆ ನಮ್ಮನೆಯಲ್ಲಿ ಈ ರೀತಿ ಚಿತ್ರಾನ್ನಗಳಿಗೆ ಬೆಳ್ಳುಳ್ಳಿ ಫ್ರೈ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂತಾರೆ. ಆ್ಯಂಡ್ ನನ್ನ ಮಗನಿಗಂತೂ ತುಂಬಾ ಇಷ್ಟ ಬೆಳ್ಳುಳ್ಳಿ ಅವಾಗವಾಗ ಫ್ರೈ ಮಾಡಿರೋದು, ಮಧ್ಯ ಮಧ್ಯ ಸಿಕ್ಕಿದ್ರೆ ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ನಾನು ಹಾಕ್ತೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಮಾಡಿದ ನಂತರ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಎಲೆ, ಹಾಗೆಯೇ 2 ಈರುಳ್ಳಿ ಈ ರೀತಿ ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಸಹ ಸೇರಿಸ್ಬೇಕು. ಚಿತ್ರಾನ್ನ ಅಂದಮೇಲೆ ಅದು ಅರಿಶಿನ ಬಣ್ಣ ಬರಲೇಬೇಕಲ್ವ, ಸ್ವಲ್ಪ ಗ್ರೀನಿಶ್ ಆಗಿ, ಹಾಗಾಗಿ ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಸಾಫ್ಟ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಈರುಳ್ಳಿ ಬೇಡ ಅಂದ್ರೂ ಸಹ ಹಾಗೇನೂ ಸಹ ಬರೀ ಒಗ್ಗರಣೆಯಲ್ಲೂ ಚಿತ್ರಾನ್ನ ಮಾಡ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ರೈಸ್ ಕ್ವಾಂಟಿಟಿ ನೋಡಿಕೊಂಡು ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಚಿತ್ರಾನ್ನದ ಗೊಜ್ಜಿಗೆನೆ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ರೈಸ್ಗೂ ಸಹ ನೀವು ಹಾಕೋಬಹುದು. ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಏನು ಈರುಳ್ಳಿ ಸಾಫ್ಟ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಅದು ಬಣ್ಣ ಬದಲಾಗ್ತಾ ಇದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಬಿಡಿ. ಇವಾಗ ಕೊನೆಯಲ್ಲಿ ಹಿರಳಿಕಾಯಿನ ಹಾಕ್ತಾಯಿದ್ದೀನಿ. ನೋಡಿ, ಹಿರಳಿಕಾಯಿ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಇವತ್ತು ಜ್ಯೂಸ್ ಸಹ ಮಾಡ್ಕೊಂಡಿದ್ದೆ ನಾನು, ತುಂಬಾ ರುಚಿಕರವಾಗಿತ್ತು. ಆ್ಯಂಡ್ ಸಿಗೋದಂತೂ ಅಪರೂಪ ನಮ್ಗಳಿಗೆ, ತುಂಬಾ ಇತ್ತು ಮನೆಯಲ್ಲಿ ಹಿರಳಿಕಾಯಿ. ಈ ಹಿಂದೆನೂ ಜ್ಯೂಸ್ ಮಾಡಿದ್ದೆ. ಆ್ಯಂಡ್ ಉಪ್ಪಿನಕಾಯಿ ನಾನು ಮನೆಯಲ್ಲಿ ಆಲ್ರೆಡಿ ಇತ್ತು, ಹಾಗಾಗಿ ನಾನು ಉಪ್ಪಿನಕಾಯಿ ಹಾಕಲಿಲ್ಲ ಇದರಲ್ಲಿ.
ಸ್ಟವ್ನ ಆಫ್ ಮಾಡಿ ಕೊನೆಯಲ್ಲಿ ಇದಕ್ಕೆ ಒಂದು ಅರ್ಧ ಹಿರಳಿಕಾಯಿಂದು ರಸ ಹಿಂಡ್ಕೋತಾ ಇದ್ದೀನಿ. ತುಂಬ ರಸ ಇತ್ತು ಇದರಲ್ಲಿ, ಹಾಗಾಗಿ ಅರ್ಧ ಹಿರಳಿಕಾಯ್ದು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ರೈಸ್ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಒಂದು ಹಿರಳಿಕಾಯ್ದು ಪೂರ್ತಿಯಾಗಿ ನೀವು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡಷ್ಟು ಕಹಿ ಬಂದ್ಬಿಡುತ್ತೆ, ಹಾಗಾಗಿ ನಾನು ಅರ್ಧ ಮಾತ್ರ ಹಾಕಿದ್ದೀನಿ. 1.5 ಕಪ್ ಆಗುವಷ್ಟು ರೈಸ್ನ ನಾನು ಪ್ರಿಪೇರ್ ಮಾಡಿ ಹೋಗಿದ್ದೆ. 1.5 ಕಪ್ ಅಕ್ಕಿಗೆ ಅರ್ಧ ಹಿರಳಿಕಾಯಿ ಕರೆಕ್ಟಾಗುತ್ತೆ. ತುಂಬ ಕಹಿನೂ ಆಗಲ್ಲ, ಹುಳಿನೂ ಆಗಲ್ಲ, ಕರೆಕ್ಟಾಗುತ್ತೆ. ಅನ್ನನೂ ಸಹ ನೋಡಿ ಈ ರೀತಿ ಉದ್ರುದ್ರಾಗಿ ಮಾಡ್ಕೋಬೇಕು ಮೊದಲು. ಇವಾಗ ಈ ಏನು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಈ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಚಿತ್ರಾನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಚಿತ್ರಾನ್ನ ಅಂದರೆ ಯೂಶ್ವಲಿ ಏನಂತ ಉಳ್ದಿರೋ ಅನ್ನದಲ್ಲಿ ಮಾಡ್ತಾರೆ ಅಂತ. ಬಟ್ ನಮ್ಮ ಮನೆಯಲ್ಲಿ ಉಳ್ದಿರೋ ಅನ್ನ ಚಿತ್ರಾನ್ನ ಈ ರೀತಿಗೆಲ್ಲ ನಾನು ಉಪಯೋಗಿಸಲ್ಲ. ಆ್ಯಂಡ್ ಇಷ್ಟೊಂದೆಲ್ಲ ಅನ್ನ ಮಿಕ್ಸೋದು ಇಲ್ಲ ನಾನು. ಹಾಗಾಗಿ ಯಾವಾಗಲೂ ಫ್ರೆಶ್ ಆಗಿಯೇ ಮಾಡ್ತೀನಿ. ಚಿತ್ರಾನ್ನ ನಮ್ಮ ಮನೆಯಲ್ಲಂತೂ ನನಗೆ ಸಖತ್ ಫೇವ್ರೇಟು. 3 ಹೊತ್ತು ಕೊಟ್ರೂ ತಿಂತೀನಿ, ಅಷ್ಟು ಇಷ್ಟ ನನಗೆ ಚಿತ್ರಾನ್ನ ಅಂದರೆ. ಹಾಗೆಯೇ ಇದು ಏನು ಗೊಜ್ಜೆಲ್ಲ ಹಾಕಿದ ನಂತರ ಕೊನೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಕಡಲೆ ಬೀಜ ಹಾಗೆಯೇ ಒಂದು 2 ಹಿಡಿ ಆಗುವಷ್ಟು ಕಾಯಿ ತುರಿನ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ. ಇಲ್ಲಿ ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಏಕೆಂದರೆ ಮಗನಿಗೆ ಲಂಚ್ ಬಾಕ್ಸಿಗೆಲ್ಲ ಹಾಕಿ ಕಳಿಸ್ಬೇಕಲ್ವ, ಕರೆಕ್ಟಾಗಿ ನಾವು ಟೇಸ್ಟ್ ನೋಡಲಿಲ್ಲ ಅಂದರೆ ವಾಪಸ್ ಲಂಚ್ ಬಾಕ್ಸ್ ಹಾಗೇ ಬರುತ್ತೆ. ಹಾಗಾಗಿ ಮೊದಲೆಲ್ಲ ಅವನು ಚಿತ್ರಾನ್ನ, ಪುಳಿಯೋಗರೆ ಆ ರೀತಿ ಇದೆಲ್ಲ ನಾನು ರೈಸ್ ಐಟಮು ಲಂಚ್ ಬಾಕ್ಸಿಗೆ ಇಷ್ಟಪಡ್ತಾ ಇರಲಿಲ್ಲ. ಬಟ್ ಇವಾಗ ಇವಾಗ ಹಾಕು ಮಮ್ಮಿ ನಾನು ತಿಂತೀನಿ ಅಂತ ಹೇಳ್ತಾನೆ. ಸೊ ಹಾಗಾಗಿ ಅವನಿಗೆ ಹೇಗೆ ಅಂದರೆ ಒಂದೊಂದು ತುತ್ತಿಗೂ ಕಡಲೆ ಬೀಜ ಸಿಗಬೇಕು. ಹಾಗಾಗಿ ಇಲ್ಲಿ ಹುಡುಕಿ ಹುಡುಕಿ ಕಡಲೆ ಬೀಜ ಅವನಿಗೇನೆ ಹಾಕ್ತಾಯಿದ್ದೀನಿ ನಾನು. ಏನಾದರೂ ಕಡಲೆ ಬೀಜ ಲಂಚ್ ಬಾಕ್ಸಲ್ಲಿ ಖಾಲಿ ಆಗೋಯ್ತು ಅಂದರೆ ಒಂದು ಅರ್ಧ ಹಾಗೆ ಬಂದಿರುತ್ತೆ ಚಿತ್ರಾನ್ನ. ಯಾಕೋ ಬಿಟ್ಕೊಂಬಂದಿದ್ಯಾ ಅಂದರೆ ಕಡಲೆ ಬೀಜ ಖಾಲಿ ಆಗೋಯ್ತು, ಅದಕ್ಕೆ ಬಿಟ್ಕೊಂಡು ಬಂದಿದ್ದೀನಿ, ಕಡಲೆ ಬೀಜ ನೀನು ಹಾಕೇ ಇರಲಿಲ್ವಲ್ಲ ಅಂತಾನೆ. ಹಾಗಾಗಿ ನಮಗಿಲ್ಲದೆ ಹೋದರೂ ಪರವಾಗಿಲ್ಲ, ಅವನಿಗೆ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜ ಹಾಕ್ತೀನಿ. ಹಾಗೆಯೇ ಇವತ್ತು ಪ್ರದೀಪ್ ಸಹ ಸ್ವಲ್ಪ ಆಫೀಸ್ಗೆ ಬೇಗನೆ ಹೋಗಬೇಕಾಗಿತ್ತು. ನಾನು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಲ್ಲ, ನನಗೂ ಸಹ ಪ್ಯಾಕ್ ಮಾಡಿಬಿಟ್ಟು ನಾನು ಆಫೀಸಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ ಅಂತ ಅಂದಿದ್ರು. ಹಾಗಾಗಿ ಅವ್ರಿಗೂ ಸಹ ಪ್ಯಾಕ್ ಮಾಡಿ ಬಾಕ್ಸ್ ಕೊಟ್ಟು ಕಳಿಸಿದ್ದೀನಿ. ಇವತ್ತು 8:45ಗೆ ಪ್ರದೀಪ್ ಸಹ ಆಫೀಸ್ಗೆ, ಅವ್ರು 8:15ಗೆ ಹೋದರು ಪ್ರದೀಪ್, 8:30ಗೆ ಹಿತೈಷ್ ಸಹ ಹೋಗ್ತಾನೆ. ಆ್ಯಂಡ್ ನಾನು ಈ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ನಮ್ಮ ಮನೆಯಲ್ಲಿ ಇರೋವಂಥ ಪಾಟ್ಸ್ಗಳಿಗೆ ನಾವು ಸ್ಟ್ಯಾಂಡ್ ಆರ್ಡ್ರ್ ಕೊಟ್ಟಿದ್ದೀವಿ ಅಂತ. ಈ ಭಾನುವಾರ ಅವ್ರು ಬಂದು ಸ್ಟ್ಯಾಂಡ್ಸ್ ಎಲ್ಲ ಇಟ್ಟು ಮತ್ತೆ ಒಂದು ಕೋಟ್ ಪೇಂಟ್ ಎಲ್ಲ ಮಾಡಿ ಹೋಗಿದ್ರು. ಸೋಮವಾರ ಪೂರ್ತಿ ಒಂದಿನ ಹಾಗೇ ಇಟ್ಟಿದ್ವಿ ನಾವು, ಪೇಂಟ್ ಮಾಡಿದ್ವಲ್ಲ, ಪೇಂಟ್ ಮಾಡಿದ್ರಲ್ವ ಇನ್ನೊಂದು ಕೋಟ್ ಸ್ವಲ್ಪ ಒಣಗಲಿ ಅಂತ. ಆ್ಯಂಡ್ ಪಾಟ್ಸ್ಗಳೆಲ್ಲ ನೋಡಿ ಯಾವ ರೀತಿ ಕೆಳಗಡೆ ಇಟ್ಬಿಟ್ಟಿದ್ವಿ ಅಂತ. ಇದನ್ನೆಲ್ಲ ಸೆಗ್ರಿಗೇಟ್ ಮಾಡಬೇಕಿತ್ತು ನಾನು. ಇನ್ನು ಬಿಸಿಲು ಹತ್ಬಿಡ್ತು ಅಂದರೆ ಟೆರೆಸ್ ಮೇಲೆ ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ. 10 ಗಂಟೆ ಮೇಲೆಲ್ಲ ತುಂಬ ಬಿಸಿಲಾಗ್ಬಿಡುತ್ತಲ್ವ, ಹಾಗಾಗಿ 8:45 9 ಗಂಟೆಗೇ ಬಂದೆ. ಸ್ವಲ್ಪ ಬಿಸಿಲು ಬರೋ ಅಷ್ಟರಲ್ಲೇ ಎಲ್ಲವನ್ನು ಜೋಡಿಸಿ ಇಟ್ಬಿಡೋಣ ಅಂತ.
ತುಂಬ ಜಾಸ್ತಿ ಪಾಟ್ಸ್ ಇರೋದ್ರಿಂದ ಟೆರೆಸ್ಗೆ ಈ ರೀತಿ ಡಬಲ್ ಲೇಯರ್ದು ಸ್ಟ್ಯಾಂಡ್ ಮಾಡಿಸಿದ್ದೀವಿ. ಡಬಲ್ ಇದ್ರದ್ದು ಮೇಲೆ ಕೆಳಗೆ, ಮೇಲೆಲ್ಲ ಚೆನ್ನಾಗಿ ಹೂ ಬಿಡೋವಂಥ ಪಾಟ್ಸ್ನ ಇಟ್ಟಿದ್ದೀನಿ ನಾನು. ದಾಸವಾಳಗಳದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ರೋಡಿಂದ ನೋಡೋದಕ್ಕೂ ಟೆರೆಸ್ಗೆ ಒಳ್ಳೆ ಲುಕ್ ಬರುತ್ತೆ ಅಂತ ಅಂದ್ಬಿಟ್ಟು ಹುಡುಕಿ ಹುಡುಕಿ ತೆಗಿತಾ ಇದ್ದೀನಿ. ಮಧ್ಯ ಮಧ್ಯೆ ಎಲ್ಲ ಇಟ್ಬಿಟ್ಟಿದ್ರು ದಾಸವಾಳ ಗಿಡಗಳು, ಎಲ್ಲಿದೆಯಪ್ಪ ಎಲ್ಲಿ ಹುಡ್ಕೋದು ಅಂತ. ಆ್ಯಂಡ್ ತುಂಬಾ ಇಟ್ಟಿದ್ದೀನಿ ದಾಸವಾಳ ವೆರೈಟೀಸ್ ನಾನು ಟೆರೆಸಲ್ಲಿ. ನನಗಂತೂ ದಾಸವಾಳದ ಹೂವು ಅಂದರೆ ತುಂಬಾ ಇಷ್ಟ. ದೇವರಿಗೆ ಒಂದು ಅಗ್ಲವಾಗಿರುವಂಥ ಒಂದು ದಾಸವಾಳ ದೇವ್ರ ಮನೆಗೆ ಒಂದು ಇಟ್ರೂ ಸಾಕು, ಎಷ್ಟು ಚೆನ್ನಾಗಿ ಕಳೆ ಕಳೆಯಾಗಿ ಕಾಣುತ್ತೆ ಗೊತ್ತಾ ದೇವ್ರ ಮನೆಯೆಲ್ಲ. ಸೊ ಫೈನಲ್ ಆಗಿ ಈ ರೀತಿ ಅರೇಂಜ್ ಮಾಡಿದ್ದೀನಿ. ಗ್ರೋ ಬ್ಯಾಗ್ಸ್ಗಳೇ ಒಂದು ಕಡೆ, ಹಾಗೆಯೇ ಫ್ರೂಟ್ಸ್ದು ಪಾಟ್ಸ್ ಒಂದು ಕಡೆ, ಕಣಗ್ಲೆ ಹೂವಿಂದು ಒಂದು ಕಡೆ, ಆ್ಯಂಡ್ ದಾಸವಾಳಗಳು ಪೂರ್ತಿ ಮೇಲ್ಗಡೆ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಈ ಸ್ಟ್ಯಾಂಡ್ ಇರೋದಕ್ಕಿಂತ ಮುಂಚೆ ಟೆರೆಸ್ ಎಲ್ಲ ತುಂಬ ತುಂಬ ಆಗಂಗೆ, ಟೆರೆಸಿಗೆ ಬಂದರೆ ಸಾಕು ತುಂಬ ಪೂರ್ತಿ ಗಿಡಗಳೆಲ್ಲ ತುಂಬ್ಕೊಬಿಟ್ಟಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ಸ್ಟ್ಯಾಂಡೆಲ್ಲ ಹಾಕಿದ ನಂತರ 2 ರೋ ಖಾಲಿ ಹೊಡಿತಾ ಇದೆ. ಅಷ್ಟು ಪಾಟ್ಗಳೇ ಏನಾಯ್ತಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ. 2 ರೋ ಖಾಲಿ. ಸೊ ಇನ್ನೂ ಒಂದಷ್ಟು ಪಾಟ್ಸ್ಗಳು ತಂದಿಡಬೇಕು ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸ್ವಲ್ಪ ನೋಡಿ ಇಲ್ಲಿ ಎಷ್ಟು ಗಲೀಜಾಗಿತ್ತು ಕೆಳಗಡೆ ಅಂದರೆ ತುಂಬಾ. ಅದು ನೋಡ್ತಿದ್ದ ಹಾಗೇ ನನಗೆ ಬೇಡ ಹೀಗೆ ಬಿಟ್ಬಿಟ್ಟು ಹೋಗೋದು, ಹೇಗೆ ಇದ್ದರೂ ಮಾಡಲೇಬೇಕು, ಯಾವತ್ತೂ ಮಾಡೋ ಕೆಲಸನ ಇವಾಗಲೇ ಮಾಡಿಬಿಡೋಣ, ಹೇಗೆ ಇದ್ದರೂ ಬಿಸಿಲೆಲ್ಲ ಕಡಿಮೆ ಇದೆ ಅಂತ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸಿ ನೀಟಾಗಿ ಗಿಡಗಳಿಗೆಲ್ಲ ನೀರು ಹಾಕ್ತಿದ್ದೆ. ಆ್ಯಂಡ್ ಇನ್ನೂ ಇದನ್ನು ಸ್ವಲ್ಪ ಕಡ್ಡಿ ಬರ್ಲಲ್ಲೆಲ್ಲ ನೀರು ಹಾಕಿ ತಿಕ್ಕಿ ತೊಳಿಬೇಕು ಟೆರೆಸ್ಸು. ಆಗಲಿಲ್ಲ ನನಗೆ ತುಂಬ ಇಷ್ಟು ಮಾಡೋದ್ರಲ್ಲೇ, ಏಕೆಂದರೆ ಟೆರೆಸಲ್ಲೇ ಒಂದು ಎಣ್ಸಿದ್ರೆ ಒಂದು 85ರಿಂದ 100 ಪಾಟ್ ಇದೆ. ತುಂಬಿರೋ ಅಂಥ ಮಣ್ಣಿಂದು ಪಾಟು ಎಷ್ಟು ಭಾರ ಇರುತ್ತೆ ಅಂತ ಗೊತ್ತಿರುತ್ತೆ ಯೂಶ್ವಲಿ ಗಿಡಗಳಿಗೆ ಇಟ್ಕೊಂಡಿರೋರಿಗೆ. ಅದನ್ನೆಲ್ಲ ಎತ್ತಿ ಎತ್ತಿ ಇಟ್ಟು ನಾನು ಕಸ ಗುಡಿಸಿ ಎಲ್ಲ ತುಂಬಾ ಸುಸ್ತಾಗೋಗಿತ್ತು. ಸಂಜೆ ಮೇಲೆ ಮಾಡ್ಕೊಳ್ಳೋಣ ಮಿಕ್ಕಿದ ಕೆಲಸ, ಪ್ರದೀಪ್ ಬಂದಮೇಲೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ಬಂದೆ ನಾನು. ಟೆರೆಸ್ ಮಾತ್ರ ನಾನು ಎತ್ತಿಟ್ಟಿರೋದು, ಇನ್ನೂ 3 ಬಾಲ್ಕನಿ ಹಾಗೆಯೇ ಸೆಕೆಂಡ್ ಫ್ಲೋರಲ್ಲಿರುವಂಥ ಪೋರ್ಟಿಕೋದಲ್ಲೂ ಎಲ್ಲ ಕ್ಲೀನ್ ಮಾಡೋದಿದೆ. ಇವತ್ತಂತೂ ತುಂಬಾ ಕೆಲಸ ಇತ್ತು, ಸಾಕಪ್ಪ ತುಂಬ ಒಂದೇ ದಿನ ಎಲ್ಲ ಕೆಲಸ ಮಾಡಿಬಿಟ್ರೆ ಆಮೇಲೆ ನಮಗೂ ತುಂಬ ಸುಸ್ತಾದಂಗೆ ಆಗುತ್ತೆ. ಮನೆ ಕೆಲಸನೂ ಇದೆ, ಇನ್ನೂ ಮಾಡೋಕ್ಕಾಗಲ್ಲ. ಟೈಮ್ ಸಿಕ್ತಾಗ ಸಿಕ್ತಾಗ ಅವಾಗವಾಗ ಒಂದೊಂದು ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಮೇಲೆಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲೇ 10:15 ಆಗಿತ್ತು. ತಿಂಡಿನೂ ತಿಂದಿರಲಿಲ್ವಲ್ಲ ನಾನು, ಬಂದ ತಕ್ಷಣ ಕೈಯೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ತಿಂಡಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಬೆಳಗ್ಗೆ ಏನು ಅರ್ಧ ಹಾಗೆ ಇಟ್ಟಿದ್ನಲ್ಲ ಹುರುಳಿಕಾಯಿ, ಮಧ್ಯಾಹ್ನಕ್ಕೆ ಪ್ರದೀಪ್ ಬರೋ ಅಷ್ಟರಲ್ಲಿ ಅವ್ರಿಗೆ ಜ್ಯೂಸ್ ಆದರೂ ಮಾಡೋಣ, ಬಿಸಿಲೂ ಚೆನ್ನಾಗಿರುತ್ತೆ, ಜ್ಯೂಸ್ ಕುಡೀಲಿಕ್ಕೆ ಬಿಸಿಲಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ನೀರಿಗೆ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿ ಇಡ್ತಾಯಿದ್ದೀನಿ.
ಅದು ಒಂದು 1 ಅವರ್ ಹಾಗೇ ಬಿಟ್ಟರೆ ಸಕ್ಕರೆ ಕರ್ಗೋಗುತ್ತೆ. ಅಷ್ಟರಲ್ಲಿ ನಾನು ತಿಂಡಿ ತಿನ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ತಿಂಡಿ ನನಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಚಿತ್ರಾನ್ನಕ್ಕಾಗಲಿ ಪುಳಿಯೋಗರೆಗಾಗಲಿ ನನಗೆ ಮೊಸರು ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮೊಸರನ್ನ ಸರ್ವ್ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಉಪ್ಪಿನಕಾಯಿ ಇಷ್ಟ ಆಗುತ್ತೆ. ನಿಮಗೆ ಯಾವ ತಿಂಡಿ ತುಂಬಾ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇಷ್ಟ ಇಲ್ಲ ಅನ್ನೋದೆಲ್ಲ ಏನೂ ಇಲ್ಲ, ಯಾವ್ದು ಕೊಟ್ಟರೂ ಇಷ್ಟಪಟ್ಟೇ ತಿಂತೀನಿ. ಆದರೆ ತುಂಬ ಇಷ್ಟ ನನಗೆ ಚಿತ್ರಾನ್ನ. ಫಸ್ಟ್ ಬಿಸಿಬೇಳೆಭಾತು ಹಾಗೆ ಚಿತ್ರಾನ್ನ, ಪಲಾವ್, ಈ ರೀತಿ ರೈಸ್ ಐಟಮ್ಸ್ ನಾನು ಸ್ವಲ್ಪ ಜಾಸ್ತಿನೇ ಇಷ್ಟಪಡ್ತೀನಿ. ಫ್ರೆಂಡ್ ಮನೆಯಿಂದ ಸ್ವಲ್ಪ ಹಿರಳಿಕಾಯಿ ಎಲ್ಲ ತಂದುಕೊಟ್ಟಿದ್ರು ಜಾಸ್ತಿ. ಹಾಗಾಗಿ ಎಷ್ಟೋ ವರ್ಷ, ಎಷ್ಟೋ ದಿನ ಏನೋ ವರ್ಷನೇ ಆಗೋಗಿತ್ತು ನಾನು ಹಿರಳಿಕಾಯಿ ಚಿತ್ರಾನ್ನ ಮಾಡಿ. ಸೊ ಹಾಗಾಗಿ ಇವತ್ತು ಹಿರಳಿಕಾಯಿ ಚಿತ್ರಾನ್ನ ಮಾಡೋಣ, ಯಾವಾಗಲೂ ನಿಂಬೆಹಣ್ಣಿನ ಚಿತ್ರಾನ್ನ, ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡೋದಿದ್ದೇ ಇರುತ್ತೆ ಅಂತ ಅಂದ್ಬಿಟ್ಟು ಇವತ್ತಿಲ್ಲಿ ಹಿರಳಿಕಾಯಿ ಚಿತ್ರಾನ್ನ ಮಾಡಿದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಯಾವ ರೀತಿ ಮಾಡ್ತೀರಾ ಹಿರಳಿಕಾಯಿ ಚಿತ್ರಾನ್ನ ಅಂತೆಲ್ಲ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಡಿಫ್ರೆಂಟ್ ಅಂತ ಅನಿಸಿದ್ರೆ ನಾನು ಆ ರೆಸಿಪಿ ಕೂಡ ಒಂದು ಸಲ ಟ್ರೈ ಮಾಡ್ತೀನಿ. ಫೈನಲ್ ಆಗಿ ನಾನು ತಿಂಡಿ ತಿಂದು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಒಂದು 12, 12:30 ಹಾಗೆ ಇಲ್ಲಿ ಜ್ಯೂಸ್ ಪ್ರಿಪೇರ್ ಮಾಡೋಣ ಅಂತ ಬಂದಿದ್ದೀನಿ. ನೆನೆಸಿಟ್ಟಿದ್ದನ್ನೆಲ್ಲ ಸಕ್ಕರೆ ಹಾಕಿ ನೀರಿಗೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಫ್ರೆಶ್ಶಾಗಿ ಕುಟ್ಟಿ ಹಾಕಿದ್ದೀನಿ. ಹಾಗೆಯೇ ಒಂದು 4ರಿಂದ 5 ಕಾಳು ಮೆಣಸನ್ನು ಸಹ ಕುಟ್ಟಿ ಪುಡಿ ಮಾಡಿ ಹಾಕಿದೆ. ಈ ಜ್ಯೂಸೆಲ್ಲ ಕುಡಿದಾಗ ಕೆಲವೊಮ್ಮೆ ಗಂಟ್ಲು ಕೆರೆತ ಎಲ್ಲ ಬರುತ್ತೆ ನೋಡಿ, ಈ ಕಾಳು ಮೆಣಸನ್ನ ಹಾಕಿದ್ರೆ ಗಂಟ್ಲು ಕೆರೆತ ಅಷ್ಟಾಗಿ ಬರಲ್ಲ. ಹಾಗಾಗಿ ಕಾಳು ಮೆಣಸು, ಒಂದು ಕಾಲು ಚಮಚ ಆಗುವಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದು ಅರ್ಧದ್ದು ಏನು ಹಿರಳಿಕಾಯಿ ಇತ್ತು ನೋಡಿ, ಅದರದ್ದು ರಸ ಹಿಂಡಿ ಹಾಕ್ತಾಯಿದ್ದೀನಿ. ಜ್ಯೂಸ್ಗಳಿಗೆ ಈ ರೀತಿ ತಿರುಳನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ಕುಡಿದ್ರಷ್ಟೇ. ಯೂಶ್ವಲಿ ನಮ್ಮ ಮನೆಯಲ್ಲಿ ಈ ರೀತಿ ಕೋಲ್ಡಾಗೇನು ಇರಲ್ಲ ನಾನು, ಆ್ಯಂಡ್ ನನ್ನ ಫ್ರಿಜ್ಜಲ್ಲಿ ನಾನು ಐಸ್ ಸಹ ಸ್ಟೋರ್ ಮಾಡಿ ಇಡಲ್ಲ. ಹಾಗಾಗಿ ನಾವು ಹಾಗೇ ನಾರ್ಮಲ್ ವಾಟರ್ಗೆ ಜ್ಯೂಸೆಲ್ಲ ಪ್ರಿಪೇರ್ ಮಾಡೋದು. ಬೇಕಿದ್ದರೆ ಇದಕ್ಕೆ ಐಸ್ ಕ್ಯೂಬ್ಸ್ನೂ ಹಾಕೋಬೋದು. ಹಾಗೆಯೇ ಮೆಣಸುಕಾಳನ್ನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡೆ ನೋಡಿ. ಆವಾಗ ಒಂದು 4ರಿಂದ 5 ಪುದೀನ ಎಲೆಗಳನ್ನು ಸಹ ನೀವು ಕುಟ್ಟಿ ಪುಡಿ ಅಂದರೆ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಆವಾಗ. ಸೊ ಇದಾಗಿತ್ತು ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ನನ್ನ ವ್ಲಾಗ್. ಹಿರಳಿಕಾಯಿ ಚಿತ್ರಾನ್ನ ಹೇಗನ್ನಿಸ್ತು ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ಜ್ಯೂಸ್ ರೆಸಿಪಿ ಸಹ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ತುಂಬ ಕೆಲಸ ಮಾಡಿದ್ದೆ ಅಲ್ವಾ ಇವತ್ತು. ಸ್ವಿಂಗ್ ಮೇಲೆ ಕೂತ್ಕೊಂಡು ಜ್ಯೂಸ್ ಕುಡಿತಾ ಇದ್ದರೆ ಹಾಗೆಯೇ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು.